ಇನ್ನು ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಯ ಉಚಿತ ಬಸ್ ಪ್ರಯಾಣ ದಾಖಲೆಯ 500 ಕೋಟಿಗೆ ತಲುಪಿದ ಕಾರಣಕ್ಕಾಗಿ ಇದೀಗ ಕಾಂಗ್ರೆಸ್ನ ಕಾರ್ಯಕರ್ತರು, ಮಹಿಳೆಯರಲ್ಲಿ ಇದು ಸಂಭ್ರಮಕ್ಕೆ ಕಾರಣವಾಗ್ತಾ ಇದೆ. ಉಚಿತ ಪ್ರಯಾಣ ಗ್ಯಾರಂಟಿ ಸಮಿತಿಯಿಂದ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ರಾಜ್ಯದ ಎಲ್ಲ ಭಾಗಗಳಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಬೆಂಗಳೂರು ನಗರ ಘಟಕದಿಂದ ಬಸ್ಗೆ ಪೂಜೆ ಸಲ್ಲಿಕೆ ಮಾಡಲಾಯಿತು. ಸರ್ಕಾರಿ ಬಸ್ಗೆ ಪೂಜೆ ಸಲ್ಲಿಸಿ ಕಾರ್ಯಕರ್ತರು ಸಂಭ್ರಮ ಪಟ್ಟಿದ್ದಾರೆ. ಇನ್ನು ಮಹಿಳೆಯರಿಗೆ ಸಿಹಿ ಹಂಚಿ ಸಂಭ್ರಮ ಪಟ್ಟಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿಯಲ್ಲಿ ಬಸ್ಗೆ ಪೂಜೆ ಮಾಡಿದ್ರು. ಸರ್ಕಾರಿ ಬಸ್ಗೆ ಪೂಜೆ ಸಲ್ಲಿಸಿ ಅದಾದ ಬಳಿಕ ಮಹಿಳೆಯರಿಗೆ ಸಿಹಿ ಹಂಚಿ ಸಂಭ್ರಮ ಪಟ್ಟಿದ್ದಾರೆ.
ಜೈ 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 ಜೈ. ಅಪ್ಪಾಜಿ ಅಲ್ಲಿಂದ ಕುಡ್ಕ ಅಪ್ಪಾಜಿ, ಕ್ಲೀನಾಗಿ ಕಾಣಿಸ್ತೀಯ.
ನಂಗೆ ಸಿಎಂ ಮುಖ್ಯಮಂತ್ರಿ ಅವರು ಟಿಕೆಟ್ ಕೊಡ್ತಾರೆ ಅಂತ ನಂಗೆ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನನಗೆ ತುಂಬ ಖುಷಿ ಆಯ್ತು. ಅವರು ಸನ್ಮಾನ ಮಾಡಿದ್ರು, ನನಗೆ ಆನೆ ಕೊಟ್ಟರು, ನನಗೆ ತುಂಬ ಖುಷಿ ಆಯಿತು. ನನ್ನ ಕೆಲಸ ಬಿಟ್ಟು ಬಂದಿದ್ದಕ್ಕೂ ನನಗೆ ಸಾರ್ಥಕವಾಗಿತ್ತು.
ಓಕೆ, ಈ ಯೋಜನೆ ಹೆಂಗೆ ಅನುಕೂಲ ಆಗ್ತಾ ಇದೆ ನಿಮ್ಗೆ? ಎಲ್ಲಿಂದ ಎಲ್ಲಿಗೆ ಓಡಾಡ್ತಿರ್ತೀರ ಅಂತ?
ನಾವು ಚಾಮರಾಜಪೇಟೆಯಿಂದ ಬಸವನಗುಡಿಗೆ ಓಡಾಡ್ತಾ ಇದ್ದೀವಿ, ಬ್ಯಾಗ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ. ನಾವು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ. ಮುಂಚೆ ಆಟೋದಲ್ಲಿ ಹೋಗುವೆ, ಮನೆ ಕೆಲಸ ಎಲ್ಲ ಮಾಡಿ ಮಕ್ಕಳು ರೆಡಿ ಮಾಡಿ ಹೋಗೋತಿ ಟೈಮ್ ಆಗೋದು, ಆಟೋದಲ್ಲಿ ಓಡಾಡ್ವಿ. ಈಗ ಆಟೋ ಖರ್ಚು ಉಳಿತಾ ಇದೆ. ಇವಾಗ ಬಸ್ಸಲ್ಲೇ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಅನುಕೂಲ ಆಗಿದೆ. ಲಕ್ಷ್ಮಿ ಯೋಜನೆ ಅದು ಅನುಕೂಲ ಆಗಿದೆ, ನನಗೆ ತುಂಬ ಹೆಲ್ಪ್ ಆಗಿದೆ. ನಂಗೆ ಸಿಎಂ ಮುಖ್ಯಮಂತ್ರಿ ಅವರು ಟಿಕೆಟ್ ಕೊಡ್ತಾರೆ ಅಂತ ನಂಗೆ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನನಗೆ ತುಂಬ ಖುಷಿ ಆಯ್ತು. ಅವರು ಸನ್ಮಾನ ಮಾಡಿದ್ರು, ನನಗೆ ಆನೆ ಕೊಟ್ಟರು, ನನಗೆ ತುಂಬ ಖುಷಿ ಆಯಿತು. ನನ್ನ ಕೆಲಸ ಬಿಟ್ಟು ಬಂದಿದ್ದಕ್ಕೂ ನನಗೆ ಸಾರ್ಥಕವಾಗಿತ್ತು.
ಓಕೆ, ಈ ಯೋಜನೆ ಹೆಂಗೆ ಅನುಕೂಲ ಆಗ್ತಾ ಇದೆ ನಿಮ್ಗೆ? ಎಲ್ಲಿಂದ ಎಲ್ಲಿಗೆ ಓಡಾಡ್ತಿರ್ತೀರ ಅಂತ?
ನಾವು ಚಾಮರಾಜಪೇಟೆಯಿಂದ ಬಸವನಗುಡಿಗೆ ಓಡಾಡ್ತಾ ಇದ್ದೀವಿ, ಬ್ಯಾಗ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ. ನಾವು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ. ಮುಂಚೆ ಆಟೋದಲ್ಲಿ ಹೋಗುವೆ, ಮನೆ ಕೆಲಸ ಎಲ್ಲ ಮಾಡಿ ಮಕ್ಕಳು ರೆಡಿ ಮಾಡಿ ಹೋಗೋತಿ ಟೈಮ್ ಆಗೋದು, ಆಟೋದಲ್ಲಿ ಓಡಾಡ್ವಿ. ಈಗ ಆಟೋ ಖರ್ಚು ಉಳಿತಾ ಇದೆ. ಇವಾಗ ಬಸ್ಸಲ್ಲೇ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಅನುಕೂಲ ಆಗಿದೆ. ಲಕ್ಷ್ಮಿ ಯೋಜನೆ ಅದು ಅನುಕೂಲ ಆಗಿದೆ, ನನಗೆ ತುಂಬ ಹೆಲ್ಪ್ ಆಗಿದೆ. ನಂಗೆ ಸಿಎಂ ಮುಖ್ಯಮಂತ್ರಿ ಅವರು ಟಿಕೆಟ್ ಕೊಡ್ತಾರೆ ಅಂತ ನಂಗೆ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನನಗೆ ತುಂಬ ಖುಷಿ ಆಯಿತು. ಅವರು ಸನ್ಮಾನ ಮಾಡಿದ್ರು, ನನಗೆ ಆನೆ ಕೊಟ್ಟರು, ನನಗೆ ತುಂಬ ಖುಷಿ ಆಯಿತು. ನನ್ನ ಕೆಲಸ ಬಿಟ್ಟು ಬಂದಿದ್ದಕ್ಕೂ ನನಗೆ ಸಾರ್ಥಕವಾಗಿತ್ತು.
ಓಕೆ, ಈ ಯೋಜನೆ ಹೆಂಗೆ ಅನುಕೂಲ ಆಗ್ತಾ ಇದೆ ನಿಮ್ಗೆ? ಎಲ್ಲಿಂದ ಎಲ್ಲಿಗೆ ಓಡಾಡ್ತಿರ್ತೀರ ಅಂತ?
ನಾವು ಚಾಮರಾಜಪೇಟೆಯಿಂದ ಬಸವನಗುಡಿಗೆ ಓಡಾಡ್ತಾ ಇದ್ದೀವಿ, ಬ್ಯಾಗ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ. ನಾವು ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ. ಮುಂಚೆ ಆಟೋದಲ್ಲಿ ಹೋಗುವೆ, ಮನೆ ಕೆಲಸ ಎಲ್ಲ ಮಾಡಿ ಮಕ್ಕಳು ರೆಡಿ ಮಾಡಿ ಹೋಗೋತಿ ಟೈಮ್ ಆಗೋದು, ಆಟೋದಲ್ಲಿ ಓಡಾಡ್ವಿ. ಈಗ ಆಟೋ ಖರ್ಚು ಉಳಿತಾ ಇದೆ. ಇವಾಗ ಬಸ್ಸಲ್ಲೇ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಅನುಕೂಲ ಆಗಿದೆ. ಲಕ್ಷ್ಮಿ ಯೋಜನೆ ಅದು ಅನುಕೂಲ ಆಗಿದೆ, ನನಗೆ ತುಂಬ ಹೆಲ್ಪ್ ಆಗಿದೆ. ನಂಗೆ ಸಿಎಂ ಮುಖ್ಯಮಂತ್ರಿ ಅವರು ಟಿಕೆಟ್ ಕೊಡ್ತಾರೆ ಅಂತ ನಂಗೆ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ. ನನಗೆ ತುಂಬ ಖುಷಿ ಆಯಿತು. ಅವರು ಸನ್ಮಾನ ಮಾಡಿದ್ರು, ನನಗೆ ಆನೆ ಕೊಟ್ಟರು, ನನಗೆ ತುಂಬ.